ಎಲ್ಲೋ ಕಟ್ಟಿಸ್ತೀನಿ, ಸಮಾಧಾನ. ಎಲ್ಲ ನನ್ನ ಕರ್ಮ. ಇವತ್ತು ಯಾವ ಮಗ್ಳೆದ್ನೋ ಏನೋ ಪಾಪ, ಇಂಥ ಒಳ್ಳೆ ಹುಡುಗಿ ಜೀವನ ಹಾಳು ಮಾಡಕತ್ತೀನಲ್ಲ ಅಂತ ಭಾಳ ಕೆಟ್ಟ ಬೇಜಾರಾಕತ್ತತೆ. ದೇವ್ರೇ, ನಾನು ಯಾವತ್ತೂ ಯಾರಿಗೂ ತೊಂದರೆ ಮಾಡಿಲ್ಲ, ಆದರೆ ಇವತ್ತು ದಯವಿಟ್ಟು ಈ ಮದುವೆ ನಡಿಬಾರ್ದಪ್ಪ, ಆ ರೀತಿ ಆಶೀರ್ವಾದ ಮಾಡುತ್ತಂದೆ. ಪಾಪ ಅನ್ಯಾಯವಾಗಿ ಹುಡುಗಿ ಜೀವನ ಹಾಳಾಗುತ್ತೆ, ಏನು ಮಾಡಲಿ? ಸರಿ, ಅಲ್ಲಿ ಟೇಬಲ್ ಮೇಲೆ ಹಾರ ಇದೆ, ಹಾರ ಬದಲಾಯಿಸ್ಕೊಳ್ಳಿ ಇಬ್ರು. ಇವ್ರು ನಮ್ಮ ದೊಡ್ಡವ ಹೇಳ್ದಂಗೆ ಇಲ್ಲ, ಇಷ್ಟೊತ್ತಾದ್ರೂ ನಮ್ಮ ದೊಡ್ಡವನ ಬರಬಾಳಲ್ಲ, ಇನ್ನೇನು ಇವ್ರು ನನಗೆ ತಾಳಿ ಕಟ್ಟೇ ಬಿಡ್ತಾರೋ ಏನೋ. ಪ್ರಿಯಾ, ಆ ತಾಳಿ ತಂದ ಇಲ್ಲಿ ಸೊಂಬಳಕಾಯಿ ಕೊಡು, ಆಮೇಲೆ ಅಕ್ಷತೆ ತೊಗೊಂಡು ಅಲ್ಲಿ ಆಚೆ ಕಡೆ ಕೂತಾರಲ್ಲ ಚೇರ್ ಮೇಲೆ ಅವ್ರಿಗೆ, ಇಲ್ಲಿ ಇವ್ರಿಗೆ ಎಟ್ಕೊಟ್ಟು. ಹ್ಞೂ ಮಮ್ಮಿ.
ನಿಲ್ಲಿಸ್ರಿ ಈ ಹಾಳು ಮದ್ವಿನ.
ಈ ಹಡಿಬಿಟ್ಟು ಯಾಕೆ ಬಂದ್ಲಪ್ಪ? ಈಕಿಗೆ ಯಾರು ಹೇಳಿದ್ರು? ಓ ದೇವ್ರಂತೂ ಇಂತೂ ನನ್ನ ಕರೆ ಕೇಳಿ ಯಾರನ್ನೂ ಕಳಿಸಿದಿ ಮದ್ವೆಗೆ. ಬರ್ರಿ ನಿಂಗವರ, ಈಗ ಬಂದ್ರೇನ? ಆರಾಮದಿರಿ? ಅದು ಹೇಳ್ಬೇಕಂತಂದ್ವಿ, ಒಂದು ಸ್ವಲ್ಪ ಅರ್ಜೆಂಟ್ನೇ ಆಗ್ಬಿಡ್ತು. ಹ್ಞೂ ತಪ್ಪಾತ್ರಿ, ನೀವು ಬಂದಿದ್ದು ಭಾಳ ಚಲೋ ಆತ. ಇನ್ನ ಏನು ಮದುವೆ ಮುಗುದಿಲ್ರಿ, ಕುಂದ್ರಿ, ಅಕ್ಕಿ ಕಾಳು ಬೀಳ್ತಾವ, ಅಕ್ಕಿ ಕಾಳು ಹೋಗೋದು ಊಟ ಮಾಡಿ ಹೋಗಾಕತ್ರಿ. ಮತ್ತು ಮದುವೆ ಆಗೋರಿಗೆ ಆಶೀರ್ವಾದ ಮಾಡಬೇಕಲ್ರಿ. ಅಲ್ರಿ ನಿಂಗವರ, ಏನು ಮಾಡಕತ್ತೀರಿ ನೀವು? ಆಕಿನ ಹಾರ ತಂದು ನನಗೆ ಯಾಕಾಗತ್ತೀರಿ ನೀವು?
ಬೆಂಡ್ಲಿ ಊರ್ ಬೆಂಡ್ಲಿ, ನೀ ಯಾಗ ಅವನ್ ಲಗ್ನ ಇಲ್ಲಿಕ ಅಲ್ಲಿ ನಿಂತಾಳಲ್ಲ ನಿನ್ನ ಮಗಳು, ಆಕಿನ ಕೊಟ್ಟು ಮದ್ವೆ ಮಾಡ. ಆ ನನ್ನ ಮಗಳು ಸಮಾಧಾನ ಐತಂತೆ ಅದನ್ನ ಓದ್ ಮುದುಕ ಕಟ್ಟಾಕತ್ತಿ ನೀನು. ಹಾ, ಹೊಟ್ಟಿಗೆ ಏನ್ ತಿಂತಿ ಗೊತ್ತಾಗಂಗಲ್ಲ. ಇದೇ ಸ್ಥಾನದ ನಿನ್ನ ಮಗಳಿದ್ರ ಸುಮ್ಮಿರ್ತಿದ್ದಿ ನೀನು.
ಅದು ಅದು ಆ ಹುಡುಗಗೆ ಏನಾಗೈತ್ರಿ? ಎಂತ ಚಂದದನ ಹುಡುಗ, ಹಂಗ ಆಸ್ತಿ ಭಾಳ ಐತಿ, ಈಕಿನ ನಾಳೆ ರಾಣಿಗೆ ನೋಡ್ಕೋತಾರ. ನಾ ಎಲ್ಲ ನೋಡೇ ಕೊಡಕತ್ತೀನಿ, ನೀವು ಹಿಂಗೆ ಬಂದ ತರಾಟಿ ಮಾಡ್ತೀರಂತ ನಿಮಗೆ ಹೇಳಿಲ್ಲ ನಾನು.
ಹ್ಞೂ, ನಾನು ಅದನ್ನ ಹೇಳಕತ್ತೇನೆ. ಹುಡುಗಗ ಆಸ್ತಿ ಐತಲ್ಲ, ನೀನ್ ಆಸ್ತಿ ನೋಡಿ ನನ್ನ ಮಗಳು ಕೊಡಕತ್ತಿ. ಅದ ಕೆಲಸ ಮಾಡು, ನಿನ್ನ ಮಗಳನ್ನಾರ ಕೊಡು, ನೀ ಯಾರ ಲಗ್ನ ಆಗ.
ಅಲ್ರಿ ಅಕ್ಕಾರ, ನೀವು ಮಾಡೋದೊಂದು ಇಟ್ಟು ಸರಿ ಕಾಣವಲ್ದು ನೋಡ್ರಿ. ಮತ್ತೆ ಈಗ ತಾಳಿ ಕಟ್ಟೋದೈತಿ, ಬಂದ್ ನಿಂದ್ರಸ್ ನಿಂದ್ರಸ್ ಅಂದ್ರೆ ಹೆಂಗ್ರಿ ಇದು? ಆ ಹುಡುಗಗ್ ಏನಾಗೈತ್ರಿ? ಎಂತ ಚಂದ ಅದಾನ ನಮ್ಮ ಹುಡುಗ. ಹಾ, ಬೇಕಾದಂಗ ಆಸ್ತಿ ಐತಿ, ಒಬ್ಬಗನ್ ಮಗ ಅದಾನ, ಅತ್ತಿಲ್ಲ ಮಾವಿಲ್ಲ, ಏನ್ ಚಂತ್ರು ಮೊದ್ಲ ಸತ್ತಾಳ್ ಬಿಡ್ರಿ. ಈಕಿನ್ ಯಾರು ಕೇಳೋರ ಇಲ್ಲ. ಹ್ಞೂ, ಕೈಗೊಂದ ಆಲ ಕಾಲಿಗೊಂದ ಆಳ ಅದಾರ ಮನಿ ತುಂಬ. ಮತ್ತ ಈ ನೀವ್ ಹಿಂಗ ಮಾತಾಡ್ತೀರಲ್ರಿ ಅಕ್ಕಾರ?
ಏಯಪ್ಪ, ಯಾರು ನೀ ಅಂತ ಗೊತ್ತಿಲ್ಲ. ಒಂದ ಕೊಡಬಾರ್ದ ಕೊಟ್ನಿ ಅಂದ್ರೆ ಈಗ ಟಿ ಬಿ ಪೇಷಂಟ್ ಕಂಡಂಗೆ ಕಾಣ್ತಿ, ಯಾವ್ದಾರ ಮೂಲೆ ಹೋಗಿ ಬೀಳ್ತಿ ನೋಡು. ಸುಮ್ಮನೆ ಕುಂತಿ ಪಾಡಾತ. ನಾವು ನಾವು ಮಾತಾಡಕತ್ತೀವಿ, ನಿಂದೇನ್ ನಡ್ಬರ್ಕ? ಆಕಿ ನನ್ನ ಮಗಳದಾಳ, ನನ್ ಕೇಳ್ಕೊಟ್ಟಾರ ಇವ್ರೇನಾರ?
ಆಯ್ತ್ರಿ ಅಕ್ಕಾರ, ನಾ ಏನು ಮಾತಾಡಂಗಿಲ್ಲ. ಇನ್ನೋಟ್ ಯಾಕೆ ಏನ್ ಯಾಕೆ ಮಾತಾಡ್ರಿ, ಸುಮ್ಮನೆ ಇಲ್ಲಿ ನಿಂತಿರ್ತೇನ್ರಿ ನಾ.
ಅಷ್ಟು ಮಾಡ, ಇವತ್ತು ನನ್ನ ಕೈಯಾಗ ಉಳ್ಕೊಂಡೆ ನೀನು. ಮಗಳ, ಯಾಕವ ಯಾಕೆ ಹಿಂಗೆ ಮಾಡ್ದೆ? ನನಗೊಂದು ಮಾತು ತಿಳಿಸ್ಬಾರ್ದನಲ್ಲಿ? ನೀನು ನನ್ನ ಮನೆಗೆ ಬರ್ಬೇಕಾಗಿತ್ತ, ಅದನ್ನ ಬಿಟ್ಟು ಹೋಗಿ ಹೋಗಿ ಈ ಕಮಲವನ್ ಮಾತು ಕೇಳಿ ಇಂಥ ಮುದುಕನ್ ಲಗ್ನ ಆಗಕತ್ತಿಯಲ್ಲವ, ಯಾಕವ್ವ ಏನಾತ್ ನಿನಗ?
ಅದು ಏನೂ ಇಲ್ಲ ದೊಡವ, ಅದು ನಾನು ನಿನಗೆ ಹೇಳಿರ್ಬೇಕಂತ ಮಾಡಿದ್ದೆ ದೊಡವ, ನಾ ಚಿಗೋನ್ ಕೇಳೇನೂ ಇಲ್ಲ. ಅದು ನಂಗೆ ಗೊತ್ತಾಗ್ಲಿಲ್ಲ ಚಿಗವ್ವ, ನಾನು ಈಗ ನೋಡಾಕತ್ತೀನಿ ಇವನ್ನ ನಾ ಮದ್ವೆ ಆಗಾಕತ್ತೀನಿ ಅಂತ ನನಗೂ ಗೊತ್ತಿರಲಿಲ್ಲ ಚಿಗವ್ವ.
ನೋಡ, ಕಣ್ಣ ಎರಡು ಎರಡು ಕಣ್ಣಲ್ದ ಎರಡು ಚಸ್ಮಾ ಸಕ್ಕರೆ ಹಾಕೊಂಡು ಆ ಚಸ್ಮಾದಾಗ ಹಾಸ್ಯಾರ ನೋಡು, ಅವ ಎಲ್ಲರ ನಿನ್ನ ಮದ್ವೆ ಗಂಡನಿಗೆ ಕನಕತ್ತಾನು. ಹಾ, ಅದ್ರ ಮಾರ್ ಎತ್ತಾಗೋ ಅದ ಎತ್ತಾಗೋ, ಇವ್ರ ತಂದೆಕಿಂತ ವಯಸ್ಸಾಗೈತ ಅವಂಗ, ಅಂತಂಗ ಹೋಗಿ ನನ್ನ ಮಗಳು ಕೊಡಾಕತ್ತಿಲ್ಲ. ನಿನಗೇನು ಬುದ್ಧಿಯರ ಎಲ್ಲೈತೆ ಅನ್ಬೇಕ? ಹಾ, ಇಟ್ರ ಏನಾರ ಬ್ಯಾರೆ ತಿಂತೀಯನ? ಹೊಟ್ಟಿಗೆ ಅನ್ನನ ತಿಂತಿಲ್ಲ? ನಿನಗೇನಾರ ಐತೆ ಇಲ್ಲ ಒಂದು ಸ್ವಲ್ಪ? ಹಾ, ಆ ಆ ಮಗಳ ಜೀವನ ಹಾಳು ಮಾಡ್ಬೇಕಂತ ಮಾಡಿ ನೀನು.
ನೋಡ್ ನಿಂಗವ್ವ, ನಾನು ಇಷ್ಟೊತ್ತನ ಮರ್ಯಾದೆ ಕೊಟ್ಟ ಮಾತಾಡಕತ್ತಿದ್ದೆ. ಹಾಂ, ಇದು ನಮ್ಮನೆ ವಿಚಾರ ಐತಿ, ನೀ ಇದ್ರಾಗ ಬರಕ್ ಹೋಗ್ಬೇಡ. ಏನೈತಲ್ಲ ಅದು ನಿಮ್ಮ ಮನ್ಯಾಗ ಇಟ್ಕೊ ನೀನು. ಆಕಿ ನಿಮ್ಮ ಅಕ್ಕನ ಮಗಳಷ್ಟ, ನಿಮ್ಮ ಅಕ್ಕನ ಮಗಳು ನಿಮ್ಮ ತಂಗಿ ಮಗಳು ಅದು ನನಗೆ ಗೊತ್ತಿಲ್ಲ ಅಷ್ಟ ಆಕಿ. ಹಾಂ, ಈಗ ಆಕಿ ನನ್ನ ಮಗಳದಾಳ. ಅವ್ರ ಅಪ್ಪ ಸಾಯೋಗ ನನಗೆ ಜವಾಬ್ದಾರಿ ಕೊಟ್ಟು ಹೋಗ್ಯಾನ. ಆಕಿ ಮದ್ವೆ ನಾನಾ ಮಾಡಾಕತ್ತೀನಿ, ನಾನು ಮಾಡ್ತೀನಿ. ನಿಂದು ಬೇಕಾದ್ರೂ ಅಕ್ಕಿ ಕಾಳು ಹೋಗಿ ಆಕಿ ತಲೆ ಮೇಲೆ, ಇಲ್ಲಾಂದ್ರೆ ಸುಮ್ಮನೆ ಮನೆಗೆ ಹೋಗು, ನಾ ಮಾಡ್ತೀನಿ ಎಲ್ಲ. ನಿನ್ನ ಯಾರು ಕರ್ದಿಲ್ಲ ಇಲ್ಲಿ.
ಹ್ಞೂ, ಅಕ್ಕಿ ನನ್ನ ಹೊಟ್ಟೆಲೆ ಹುಟ್ಟಿದ್ಕಿಂತ ಮಗಳಕ್ಕಿಂತ ಹೆಚ್ಚದಾಳ. ಅಕ್ಕಿ ಜೀವನ ಹಾಳಾಗಕ್ಕ ನಾ ಬಿಡ್ತೇನಂತ ನೀ ಹೆಂಗೆ ಅನ್ಕೊಂಡಿ? ಹಾಂ, ಒಂದು ವಿಚಾರನ ನನಗೆ ಮದುವೆ ಐತಿ, ಹಿಂಗೆ ಹುಡುಗ ನೋಡಿ ನಿಂತು ಒಂದು ಮಾತಾಡ ನೀನು ಹೇಳ್ಬೇಕಾಗಿತ್ತು. ನಾ ಆಕಿಗೆ ಸಂಬಂಧಿಕದನಿಲ್ಲ. ನಾಡ್ ಬಿಡಾಡ್ದಿ, ನೀ ಯಾಕೆ ಬಂದು ನನಗೆ ಹೇಳ್ತೀನಿ ನೋಡು. ಇಂಥ ಮುದುಕನ ಕಟ್ಟಾಕತ್ತಿ ಆ ಗೋಸಿಗೆ, ಮತ್ತು ನೀ ಯಾಕೆ ಹೇಳ್ತೀನಿ ನೋಡು. ನಿನ್ನ ಬಣ್ಣ ಬೈಲಾಕತ್ತಂತೆ ಊರಾಗ ಒಬ್ರಿಗೂ ಹೇಳಿಲ್ಲ. ಕದ್ದು ಮುಚ್ಚಿ ಲಗ್ನ ಮಾಡಕ್ಕೆ ಅಕ್ಕಿಗೇನಾಗಿತ್ತು ಅಂತದ? ಹಾಂ, ಅಂತ ಚಂದ ಚಂದೊಳ್ಳ ಗೊಂಬೆಗೈತಿ. ಈಗನ ಕ್ಯೂ ಹಸ್ತಾರ ಮನಿ ಮುಂದೆ ತೋರಿಸ್ತೀವಿ ಅಂದ್ವಿ ಅಂದ್ರ ಅದನ್ನ ಬಿಟ್ಟ ಇಂಥ ಮುದುಕಗ ಏನಂತ ಕೊಡಕತ್ತಿ, ಏನು ನೋಡ್ಕೊಡಕತ್ತಿ? ಇಂದ ಅಂದ್ರೆ ನಾಳೆ ಸಾಯ್ತಾ ನೀವ. ಇಂಥ ಮುದುಕಗೆ ಹೋಗಿ ನನ್ನ ಮಗಳು ಕೊಡಕತ್ತಿಲ್ಲ, ನಿನಗೇನಾರ ಬುದ್ಧಿ ಐತೇನಿಲ್ಲ?
ಅಲ್ರಿ ಅಕ್ಕಾರ, ನೀವು ಯಾರಂತ ಗೊತ್ತಾಗ್ವಲ್ದು. ಹಿಂಗೆ ಬಂದು ಯಾಕೆ ಜಗಳಾಡಕತ್ತೀರಿ ನೀವು? ನಾವು ಮೊದಲೇ ಎಲ್ಲ ಮಾತುಕತೆ ಮಾಡೇ ಮದ್ವೆ ಮದ್ವೆ ಆಗಕತ್ತೀವಿ. ನೀವು ಸುಮ್ಮನೆ ನಿಂದ್ರಿ ಒಂದು ಸ್ವಲ್ಪ ಹೊತ್ತು.
ಯಪ್ಪ ಸೊಟ್ಟ ಮಾರ್ಯಪ್ಪ, ನೀ ಯಾಕಡೆ ನೋಡ್ತೀವೋ ಯಾಕಡೆ ಮಾತಾಡ್ತೀವೋ ದೇವ್ರಿಗೆ ಗೊತ್ತು. ಅಲ್ಲ, ನಿನಗರ ಬುದ್ಧಿ ಬೇಡ? ನಿನ್ನ ಮಗಳ ವಯಸ್ಸಿನ ಕೆದಾಳಕ್ಕೆ ಅಕ್ಕಿನೋದು ಮದ್ವೆ ಆಗಕತ್ತಿಯಲ್ಲ, ನೀನು ಹೊಟ್ಟಿಗೆ ಏನು ತಿಂತಿ ನೋಡ? ಇನ್ನು ಕಾಲನು ಕೈಯಾಗ ಬರ್ತಾವ. ಹ್ಞೂ, ಸರಳ ನಮ್ಮ ಮನೆ ಬಿಟ್ಟು ಹೊರಗೆ ಹೋದಿ ಉಳ್ಕೋತಿಪ್ಪ ನಾ ಇವತ್ತು ನನ್ನ ಕೈಯಾಗ. ಗನ್ಮಾಗದಿ ಅಂತ ಬಿಟ್ಟಿನ ನನ್ನ ಕೈ ಮಾಡಿಲ್ಲ ಇನ್ಕತಕ್ಕಾದ್ರೂ ಸುಮ್ಮನೆ ಬಂದಾರಿಗೆ ಸುಂಕಿಲ್ಲ ಅಂತ ಹೋದಿ ಪಾಡಾಕತಿ. ಇಲ್ಲಿ ಕಂದ್ರೆ ಕಾಲನ್ ಚಪ್ಪಲ್ ಕಿತ್ತೋಗೋತನ ಹೊಡಿತೀನಿ.
ಯಾಕ ಯಾಕ ನಿಂಗವಕ್ಕ ಎಷ್ಟು ಮಾತಾಡಕತ್ತಿ? ಹಾಂ, ನಿನಗೇನಾರ ಐತೆ ಇಲ್ಲ? ನೋಡ್ ಕಮಲವ್ವ, ಅವ್ನು ಹೊರಗೆ ಕಳಿಸ್ಲಿಕ್ಕೆ ಅಷ್ಟೊತ್ತು ನೀರ ಲಗ್ನ ಆಗು, ನಿನ್ನ ಮಗಳನ್ನಾರ ಲಗ್ನ ಮಾಡು. ನಾನು ನನ್ನ ಮಗಳು ಕರ್ಕೊಂಡು ಇವತ್ತ ನಮ್ಮ ಮನೆಗೆ ಹೋಗ್ತೇನೆ ಅಷ್ಟ. ನಾನು ಯಾರು ತಡೆಯೋಕ್ಕಾಗಲ್ಲ. ಯಾರ ಬಂದ್ರಿ ಕಾಲನ್ ಚಪ್ಪಲ್ ಕಿತ್ತೋಗುತನ ಹೊಡಿತೀನಿ. ಏ ಅವ್ವ, ನೀ ಅಂತಕಿದೀಯ ಏವ್ವ? ಆಕಿನ ಕರ್ಕೊಂಡೋಗಿ ಏನು ಮಾಡ್ತಿ? ಹಾಂ, ನಾ ಇಲ್ಲೇ ಮದ್ವೆ ಮಾಡಕತ್ತೀನಿ, ನಿನ್ನ ಮಗಳೇನು ಸಾಯ್ಸಾಕತ್ತಿಲ್ಲ. ನಾ ದಾ ದಾರಿ ಬಿಡಂಗಿಲ್ಲ ನೀವಿಬ್ರು ಹೋಗಕ್ಕೂ.
ಇನ್ನು ಸಾಯಿಸಿದ್ರೆ ಚಂದಿತ್ತ. ಆ, ನೀ ಹಿಂಗೆ ಮಾಡೋದು ನನಗೆ ಇಷ್ಟ ಆಗ್ಬಲ್ದು ನೋಡ್ವಾ. ನೀ ಹೆಂಗ ಯಾಕಣುವ ಲೆಕ್ಕ ಕಮಲವ್ವ. ನೀ ಇಷ್ಟು ದಿನ ನನ್ನ ಮಗಳಿಗೆ ಏನೆಲ್ಲ ಮಾಡಿದ್ರು ನಾ ಏನೂ ಮಾತಾಡಿರಲಿಲ್ಲ. ಇವತ್ತು ನನಗೆ ಬಾ ಕೆಟ್ಟ ಸಿಟ್ಟು ಬಂದೈತಿ. ಸುಮ್ಮನೆ ನನ್ನ ಕೈಯ ಸಿಕ್ಕ ಪುಂಡಿ ಪಲ್ಯ ಆಗ್ಬೇಡ. ಸುಮ್ಮನೆ ದಾರಿ ಬಿಡು, ನನ್ನ ಮಗಳು ಕರ್ಕೊಂಡು ನಮ್ಮ ಮನೆಗೆ ಹೋಗ್ತೀನಿ. ನೀವು ಲಗ್ನಾರ ಮಾಡ್ಕೋರಿ, ಏನಾರ ಮಾಡ್ಕೋರಿ. ಅಲ್ರಿ ಪೂಜಾರ್ಯರ, ಇದು ತಪ್ಪಂತ ನಿಮಗೂ ಅನ್ನಿಸ್ಲಿಲ್ಲ ಅನ್ರಿ. ನಾನು ನಿಮಗೇನು ಅನ್ನಕ್ಕೆ ಬರಂಗಿಲ್ಲ, ಆದರೂ ಒಂದು ಮಾತು ಕೇಳ್ತೇನೆ ರೀ. ಅಕ್ಕಿ ನಿಮ್ಮ ಮಗಳು ಸಮಾರಿ, ಅಕ್ಕಿ ಜೀವನ ಹಾಳಾಕತ್ತಂದ್ರೆ ನೀವು ನೋಡ್ಕೊಂಡು ಹೆಂಗೆ ಸುಮ್ಮದಿರಿ?
ಅಲ್ರಿ ಅಕ್ಕಾರ, ನನಗೂ ಹಿಂಗೆಲ್ಲ ಆಕತ್ತಂತ ಏನೂ ಗೊತ್ತಿರಲಿಲ್ಲ ರೀ. ಇವ್ರ ಕರ ಯಾರ ಕೈಲಿ ಹೇಳಿ ಕಳಿಸಿದ್ರು, ನಾನು ಬಂದೆ ರೀ. ಹಾಗಾಗಿ ಇದು ಇಂಥ ಮದುವೆ ನಾನು ಆಗಲಿಂದ ಅವ್ರಿಗೆ ಹೇಳಾಕತ್ತೀನಿ ರೀ. ಆದ್ರೆ ಅವರು ನನಗೆ ಕೇಳಲಿಲ್ಲ. ಹಾಗಾಗಿ ನಾನು ಸುಮ್ಮನಾದೆ ರೀ ಅಷ್ಟೆ. ನನ್ನ ತಪ್ಪಾತ್ರಿ, ಇನ್ನೊಮ್ಮೆ ಇಂಥ ತಪ್ಪು ಮಾಡೋದಿಲ್ರಿ, ಕ್ಷಮಿಸ್ಬಿಡ್ರಿ, ನಾ ಬರ್ತೇನೆ.
ಲೀ ಬಾಲಿ, ಬದುಕಿದ್ರೆ ಎಲ್ಲರ ಲಗ್ನ ಆಗ್ಬೋದು. ಬರೀ ಹೆಂಗಸರು ಹೆಂಗಸರ್ದಾವ ಮನಿ ತುಂಬ. ಒಟ್ಟು ಹಾಕಕೊಂಡ ನಾಲ್ಕು ಕೆಟ್ಟ ಅಂದ್ರೆ ಒಂದು ಸತ್ತು ಬಾ, ಮನಿಗೆ ಹೋಗುಂ ಬಾ.
ಲೇ ಹಂಗಲ್ಲಲೇ, ಇವತ್ತು ಭಾಳ ಆಸೆ ಇಟ್ಕೊಂಡಿನ್ಲೇ ನನ್ನ ಲಗ್ನ ಆಕತ್ತಂತ ಹೇಳಿ. ಇದೇನ್ಲೇ ಹಿಂಗಾಗ್ಬಿಡ್ತಲ್ಲ? ನಾ ನೋಡಿದ್ರೆ ಈಕಿಗೆ ರೊಕ್ಕ ಕೊಟ್ಟೀನಿ.
ನೋಡ್ಲೆ, ನೀ ಬರ್ತೀಯೋ ಬಿಡ್ತೀಯೋ, ನಾ ಮಾತ್ರ ಹೋಗ್ತೀನಿ.
ಬಂದು ನಿಂದಿರ್ಲಿ, ಈಕಿನ ಆಮೇಲೆ ನೋಡ್ಕೋತೀನಿ ನಾನು.
ದೊಡವ, ನನ್ನ ತಪ್ಪ ದೊಡವ. ನಿನ್ನೆಯಿಂದ ನನಗೆ ನಿನ್ನೆ ರಾತ್ರಿನೇ ಹೇಳಾಳವು ಚಿಗವ್ವ, ನಾನು ನಿನ್ನ ರಾತ್ರಿಯಿಂದ ಹೊರಗನ ಕಳಿಸಿಲ್ಲ. ನಾ ಯಾರ ಮುಂದೆ ಹೇಳಿ ಕಳಿಸ್ಲಿ ದೊಡವ? ನಾನು ನಿನಗೆ ಹೇಳಿರ್ಬೇಕು, ನೀ ಬರ್ತಿ ಅಂತನ ಕಾಯಕತ್ತಿದ್ನಿ ದೊಡವ. ಆದ್ರೆ ಹುಡುಗನ ಮುಖನ ನೋಡೇ ಇಲ್ಲ ದೊಡವ.